ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇದು ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್. ಇದು ಅಂಗಶೆಟ್ಟಿಪುರಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದಿವೆ ಕಬ್ಬಿನಾಲು ನೋಡಿದೆ, ನನಗೆ ಯಾಕೋ ಆಸೆ ಆಯಿತು ಕುಡಿಬೇಕು ಅಂತ. ಹಾಗಾಗಿ ಅಲ್ಲೇ ನಿಲ್ಲಿಸ್ಬಿಟ್ಟು ಕಬ್ಬಿನಾಲು ಕುಡ್ಕೊಂಡು ಹೋದ್ವಿ. ಅವತ್ತಿನ ದಿನ ಆ ಊರಲ್ಲಿ ಹೇಗೆ ಅಂತಂದರೆ, ಆಲ್ಮೋಸ್ಟ್ ಸುಮಾರು ಊರಲ್ಲಿ ಇದು ಆಚರಣೆ ಪದ್ಧತಿ ಇದೆ ಇದು, ಬಟ್ ನಮ್ಮೂರಲ್ಲಿಲ್ಲ. ugadi ಹಬ್ಬದ ugadi ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಹೋಲಿ ಆಡ್ತಾರೆ. ಇಲ್ಲಿ ಮಂಟೇಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಗ ಏನು ಸತ್ತಿಗೆ ತರ್ತಾರೆ. ಅದೆಲ್ಲ ಹೋಗಿದ್ದಾದಮೇಲೆ ಎಲ್ಲ ಸೇರ್ಕೊಂಡು ಇಲ್ಲಿ ಹೋಲಿ ಆಡ್ತಾರೆ. ಸೊ ಮುಂಚೆ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು ನೋಡೋದಕ್ಕೆ, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಆಟ ಆಡೋರು ನಾವು ಚಿಕ್ಕವರಿದ್ದಾಗ, ಆಯಿತಾ. ಯಾವಾಗ ಅಂದರೆ ಒಂದು ಏಳೆಂಟು ವರ್ಷಗಳ ಹಿಂದಿನ ಮಾತು. ಆವಾಗೆಲ್ಲ ದೊಡ್ಡ ದೊಡ್ಡವರೇ ಆಡೋರು, ಒಟ್ಟಾಡಿಸ್ಕೊಂಡು ನೀರು ಹಾಕೋರು, ಒಟ್ಟಾಡಿಸ್ಕೊಂಡು ಬಣ್ಣ ಹಾಕೋರು. ಬಟ್ ಈಗ ಬರೀ ಚಿಕ್ಕ ಚಿಕ್ಕ ಮಕ್ಳು ಮಾತ್ರ, ಈ ವಯಸ್ಸಿನ ಮಕ್ಳು ಮಾತ್ರ ಆಡ್ತಾರೆ. ಆಮೇಲಿಂದ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಕೊಡ್ತಾರೆ. ಇದು ಒಂಥರ ನಾವು ಮನೇಲಿ ಮಾಡಿಕೊಂಡು ತಿಂತೀವಲ್ಲ, ಅದು ಇಷ್ಟು ಟೇಸ್ಟು ಕೊಡೋದೇ ಇಲ್ಲ. ಈ ಥರ ದೇವಸ್ಥಾನಗಳು ಮಾಡಿ ದೇವಸ್ಥಾನಗಳಲ್ಲಿ ಮಾಡಿರ್ತಾರೆ ನೋಡಿ ಪಾನಕ, ಕೋಸಂಬರಿ, ಇದೆಲ್ಲ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ನಾನು ಮನೇಲಿ ಅದೆಲ್ಲ ಅಷ್ಟೊಂದು ತಿನ್ನೋದಿಲ್ಲ ಕೋಸಂಬರಿನ, ಬಟ್ ಅಲ್ಲಿ ಮಾಡಿದ್ದು ನಂಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ತಿಂದೆ, ಬಾಪುಗೂ ಒಂಚೂರು ಒಂದು ಎರಡು ಮೂರು ಕಾಳು ಕೊಟ್ಟೆ, ಅವನೊಂಚೂರು ತಿಂದ. ದೊಡ್ಡೋರು ಆಗ್ತಾ ಆಗ್ತಾ ನೋಡಿ ಈ ಥರ ಎಲ್ಲ ಎಂಜಾಯ್ ಮಾಡೋ ಅಂಥ ಒಂದು ಮನಸ್ಥಿತಿನೇ ಇರೋದಿಲ್ಲ ನಮಗೆ. ಆ ಚಿಕ್ಕವರಿದ್ದಾಗಿನ ಜೀವನನೇ ಒಂಥರ ಚೆಂದ ಅಂತಲೇ ಅನಿಸುತ್ತೆ ನನಗೆ ಕೆಲವೊಂದು ಸಲ. ಏನೋ ಒಂಥರ ಚೆನ್ನಾಗಿರುತ್ತೆ ಆ ಚಿ ಬಾಲ್ಯ ಅನ್ನೋದೇ ಒಂಥರ ಚೆಂದ. ಹೀಗೆ ಆಟ ಆಡಿಕೊಂಡು ಈಗ ಯಾವುದೇ ಯೋ ನೋಡಿ, ಆ ಮಕ್ಳಿಗೆ ಯಾವುದೇ ರೀತಿ ಯೋಚನೆ ಇಲ್ಲ, ನಾಳೆ ತಂದಾಕಬೇಕು ಅಥವಾ ಮನೇಲಿ ಇನ್ನೇನು ಮಾಡಬೇಕು ಅಂತನೋ ಮತ್ತೊಂದು ಏನೋ ಮುಂದಿನ ಜೀವನ ಹೆಂಗೆ ಅಂತನೋ ಅದೇನೂ ಇಲ್ಲ. ಆರಾಮಾಗಿ ಅವ್ರು ಅಷ್ಟಕ್ಕೆ ಅವ್ರು ಆಟ ಆಡ್ತಾಯಿದ್ದಾರೆ. ಅದೆಲ್ಲ ನೋಡಿದಾಗ ನನಗೂ ಹೋಗಿ ಹಂಗೆ ಆಟ ಆಡಬೇಕಲ್ಲ ಅಂತ ಅನಿಸುತ್ತೆ. ಸೊ ಅವೆಲ್ಲ ಆಗದೆ ಇರೋ ಕೆಲಸ. ಆ್ಯಂಡ್ ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್. ಅವನಿಗೆ ಪಾಪುಗೆ ಜ್ವರ ಹೋಗ್ತಾನೇ ಇಲ್ಲ, ಬರ್ತಾನೇ ಇದೆ, ಮತ್ತು ಮತ್ತು ಸಿರಪ್ ಏನೂ ಕೆಲಸ ಮಾಡ್ತಾಯಿಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಿನ್ನೆನೂ ಹೋಗಿದ್ವಿ ಮತ್ತು ಇವತ್ತು ಹೋಗ್ತಾಯಿದ್ದೀವಿ. ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಮನ್ ಹಾಸ್ಪಿಟಲ್ದು ಏನು ವೀಡಿಯೋ ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಅವ್ನು ತುಂಬ ಅಳ್ತಿದ್ದ. ಎಷ್ಟು ಇದೆ ಅಂದರೆ ಜ್ವರ, ಸಿಕ್ಕಾಪಟ್ಟೆ ಜ್ವರ ಇದೆ. ನೂರ ಮೂರು ನೂರ ನಾಲ್ಕಕ್ಕೆಲ್ಲ ಹೋಗಿದೆ ಅವನಿಗೆ ಜ್ವರ. ಹಾಗಾಗಿ ತಣ್ಣೀರು ಬಟ್ಟೆ ಹಾಕಿದ್ರೆ ಸ್ವಲ್ಪ ಏನು ಅದು ಬಾಡಿಲಿರೋ ಹೀಟನ್ನ ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ ಅಂತಂದ್ಬಿಟ್ಟು ತಣ್ಣೀರು ಬಟ್ಟೆ ಹಾಕಿದ್ದೆ.
ಆ್ಯಕ್ಚುಲಿ ಮೈಗೆಲ್ಲ ಹಾಕಿದ್ರೂ ಏನಾಗಲ್ಲ, ತೊಂದರೆ ಇಲ್ಲ. ಬಟ್ ಮಕ್ಕಳು ಹಾಕಿಸ್ಕೋಬೇಕಲ್ಲ, ಅವನು ಆ ಬಟ್ಟೆನೇ ಹಾಕಿಸ್ಕೊಳ್ಳೋದಕ್ಕೆ ಅವ್ನು ತುಂಬ ಹಠ ಮಾಡ್ತಿದ್ದ. ಬಟ್ಟೆನೇ ಹಾಕ್ಸ್ಕೊಳ್ಳೋಕೆ ರೆಡಿ ಇರಲಿಲ್ಲ ಅವನು. ಸ್ವಲ್ಪ ನಿದ್ದೆ ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಕಿದ್ದೆ ಅಷ್ಟೇ. ಮತ್ತು ಅವತ್ತು ರಾತ್ರಿ ನಮ್ಮೂರಲ್ಲಿ ಶ ಪ್ರಭುಲಿಂಗ ಲೀಲೆ ನಾಟಕ ಇತ್ತು. ಈ ಬುದ್ಧಿಯವ್ರದ್ದು ಒಬ್ಬ ಹುಟ್ತಾ ಹುಟ್ಟಿದಬ್ಬ ಇತ್ತಲ್ಲ ಏಪ್ರಿಲ್ ಫಸ್ಟು, ಅವತ್ತು ನಾಟಕ ಇತ್ತು. ಹಾಗಾಗಿ ನಾಟಕ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನಾನು ಇದೆಲ್ಲ ಹೋಗೇ ಇಲ್ಲ, ನಾನು ನಾಟಕ ನೋಡೇ ಇಲ್ಲ. ಯಾವಾಗಲೂ ಚಿಕ್ಕವಳಾಗಿದ್ದಾಗ ಒಂದು ಸಲ ನೋಡಿದ್ದಷ್ಟೇ. ಅದಾದಮೇಲೆ ನಾನು ನಾಟಕನೇ ನೋಡಿರಲಿಲ್ಲ. ಸೊ ಯಾಕೋ ಒಂದು ಸಲ, ಈ ಸಲ ಮಾತ್ರ ಯಾಕೋ ಪೂರ್ತಿ ನೋಡಬೇಕು ಅಂತ ಆಸೆ ಆಗ್ತಿತ್ತು. ಆದರೆ ಪಾಪುಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಇನ್ನು ಗಾಳಿ ಗಾಳಿ ಎಲ್ಲ ಇರುತ್ತೆ, ಅದರಲ್ಲಿ ಯಾಕೆ ಪಾಪ ಅವ್ನು ಕೂರಿಸ್ಕೊಂಡು ಕೂತಿರೋದು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿಬಿಟ್ಟು ಬಂದುಬಿಟ್ಟೆ ಮನೆಗೆ. ಅವನು ಬೇರೆ ಪಾಪನೂ ಯಾಕೋ ಬೇಗ ನಿದ್ದೆ ಮಾಡಿಬಿಟ್ಟ. ಮನೇಲಿ ಹಾಕ್ಕೊಂಡು ಲಾಲಿಲಿ ತೂಗಿ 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 ಮಲಗಿಸ್ಬೇಕು, ಆದರೆ ಅವತ್ತೇನೋ ಬೇಗ ಮಲಗಿಬಿಟ್ಟ. ಹಾಗಾಗಿ ನಾನು ಬೇಗ ಮನೆಗೆ ಬಂದುಬಿಟ್ಟೆ. ಅದು ಹಂಗೆ ಹಾಕ್ತೀನಿ ನೋಡಿ, ಇದು ಚೆನ್ನಾಗಿದೆ. ಇದು ಅದು ನೆಕ್ಸ್ಟ್ ಡೇ ವಿಡಿಯೋ. ಸ್ವಲ್ಪ ಪರವಾಗಿಲ್ಲ ಇವನಿಗೆ. ನಿನ್ನೆ ನೈಟಿಂದ ಜ್ವರ ಇನ್ನೇ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಆಮೇಲೆ ಜ್ವರನೇ ಇಲ್ಲ ಅವನಿಗೆ, ಆರಾಮಾಗಿದ್ದಾನೆ.
ಹಾಯ್ ಗಾಯ್ಸ್, welcome back. ಊರಿಗೆ ಬಂದಾಗಿಂದ ನನಗೆ ವೀಡಿಯೋಸೇ ಮಾಡೋಕ್ಕಾಗಲಿಲ್ಲ. ರಾತ್ರಿ ಎಲ್ಲ ಜೋರು ಮಳೆ, ಆ ಮಳೆಗೆ ಎಲ್ಲ ನೀರೆಲ್ಲ ಬಂದ್ಬಿಟ್ಟಿದೆ ನೋಡಿ, ಎಷ್ಟು ನೀರು ನಿಂತಿದೆ ಇಲ್ಲಿ. ನನಗಿಲ್ಲಿ ಬಂದರೆ ಬರೀ ಗಿಡಗಳು ನೋಡೋದೇ ಕೆಲಸ. ನನಗೇನೋ ಒಂಥರ ಖುಷಿ, ಸುಮ್ಮನೆ ಒಂದು ಸಲ ಸುಮ್ಮನೆ ನೋಡ್ತಾ ಇರೋದು, ಪದೇ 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 ನೋಡ್ತಾ ಇರೋದು. ಫಸ್ಟು ಪಾಪುಗೆ ಹುಷಾರಿಲ್ಲ ಹಂಗಾಯ್ತು, ಆಮೇಲಿಂದ ನನಗೆ ಹುಷಾರಿಲ್ದಂಗಾಯಿತು. ಅದೆಲ್ಲ ಆಗಿ ಆಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಸಕ್ತಿನೇ ಇರಲಿಲ್ಲ, ಶಕ್ತಿನೂ ಇರಲಿಲ್ಲ, ಆಸಕ್ತಿನೂ ಇರಲಿಲ್ಲ. ಹಾಗಾಗಿ ಊರಿಗೆ ಬಂದು ಯಾವ ವೀಡಿಯೋನೂ ಮಾಡ್ಕೊಂಡಿಲ್ಲ. ಸೊ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಒಂಚೂರು ಮಾಡೋಣ ವೀಡಿಯೋನ ಅಂತ ಅಂದ್ಬಿಟ್ಟು ಶುರು ಮಾಡಿದೆ. ಬನ್ನಿ, ಹಿಂದ್ಗಡೆ ಗಿಡ ಹಿಂಗಿದೆ ಇಲ್ಲಿಲ್ಲ ಅಂತ ನೋಡೋಣ. ನಂಗೆ ಚಾನ್ಸ್ ಸಿಕ್ಕರೆ ಈ ಎಲ್ಲ ಗಿಡನೂ ತೊಗೊಂಡು ಹೊರ್ಟೋಗ್ಬಿಡ್ತೀನಿ. ನಾನು ಹಾಕಿದಾಗ ಇಷ್ಟುದ್ದ ಇತ್ತು ನಾನು ಹೋಗುವಾಗ, ಇವಾಗ ಇಷ್ಟುದ್ದ ಬೆಳೆದಿದೆ ಇದು. ಪಪಾಯ ಅದು ಕಾಳುಗಳು, ಸರಿ ಸೀಡ್ಸು ಬೀಜಗಳೆಲ್ಲ ಹಾಕಿದ್ದೆ, ಬಟ್ ಇದೊಂದೇ ಒಂದು ಬಂದಿದೆ. ಇದು ಹಣ್ಣು ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಿಕ್ಕಾಪಟ್ಟೆ ಸ್ವೀಟಾಗಿತ್ತು. ಅದಕ್ಕೇ ಆ ಬೀಜನ ಎತ್ತಿಟ್ಬಿಟ್ಟು ಇದ್ರೊಳಗಡೆ ಎಲ್ಲ ಹಾಕಿದ್ದೆ, ಬಟ್ ಒಂದು ಗಿಡ ಬಂದಿದೆ. ಇದು ಮೋಸ್ಟ್ಲಿ ಅದೇ ಅನಿಸುತ್ತೆ, ಬರ್ತಾ ಇದೆ.
ಹತ್ರದಲ್ಲಿ ಏನಾದರೂ ಇದ್ದಿದ್ರೆ ಇದೆಲ್ಲ ತಗೊಂಡೋಗವೆ. ಇದನ್ನು ಕಟ್ ಮಾಡಿ ಇನ್ನೊಂದು ಕಡೆ ಹಾಕ್ತೀನಿ. ಓಹೋ, ಇಲ್ಲೆಲ್ಲ ನೀರೇ ನಿಂತ್ಬಿಟ್ಟಿದೆ. ಇದು ಮೊಟ್ಟೆ, ಮೊಟ್ಟೆದು ಮೇಲ್ಗಡೆ ಭಾಗ ಇರುತ್ತಲ್ಲ ಅದು, ಅದನ್ನು ಗಿಡಗಳಿಗೆ ಹಾಕಿದ್ರೆ ಗಿಡ ಚೆನ್ನಾಗಾಗುತ್ತಂತೆ, ಹಂಗಂತ ಹಾಕಿದ್ದೆ. ಯಾರೋ ಹೂ ಕಿತ್ಬಿಟ್ಟಿದ್ದಾರೆ. ನಾನು ಬೀಜ ಆಗಲಿ ಅಂದು ಬಿಟ್ಟಿದ್ದೆ, ಯಾರೋ ಕಿತ್ತಾಕ್ಬಿಟ್ಟಿದ್ದಾರೆ ಹೂವೆಲ್ಲ. ಇದನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀನಿ ಈಗ. ಹಾಕಿದ್ದಷ್ಟೇ ಇದು, ಒಂದು ಹೂ ಬಿಟ್ಟಿದ್ದು ನೋಡಲಿಲ್ಲ ಇದನ್ನು. ಅದು ಎಲ್ಲ ಸೀಸನ್ನು ಏನೋ ಗೊತ್ತಿಲ್ಲ, ಆ ಸೀಸನ್ನಿಗೆ ಮಾತ್ರ ಬಿಡುತ್ತಾ ಹೂವು ಗೊತ್ತಿಲ್ಲಪ್ಪ. ಬಟ್ ಇದು ಯಾವುದೋ ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಯಾವ ಗಿಡ ಹಾಕಿದ್ರೂ ಚೆನ್ನಾಗಿ ಬರ್ತಿದೆ ಇದರಲ್ಲಿ. ಇದು ಒಂದು ಕೈಯಲ್ಲಿ ಅಲ್ಲಾಡ್ಸೋಕ್ಕೂ ಆಗ್ತಿಲ್ಲ.
ಈ ಮಕ್ಳಿಗೆ ಹುಷಾರು ತಪ್ಪಿದ್ರೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಲ್ವಾ? ನಮಗೆ ಹುಷಾರು ತಪ್ಪದಂಗೆ ಅನ್ನಿಸ್ಬಿಡುತ್ತೆ. ಮಕ್ಕಳು ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಓಡಾಡ್ಕೊಂಡು ಇದ್ರೇ ಚೆಂದ. ಅವ್ರಿಗೇನಾದರೂ ಸ್ವಲ್ಪ ಹುಷಾರು ತಪ್ಪಿ ಮಲಗಿದ್ರು ಅವ್ನ ಲೈಫಲ್ಲಿ ಇದೇ ಫಸ್ಟ್ ಆಯಿತಾ ಈ ಥರ ಜ್ವರ, ಈ ಥರ ಅವನು ಬಿದ್ದೋಗಿದ್ದು, ರಾತ್ರಿಯೆಲ್ಲ ನರಳಿದ್ದು, ಎರಡು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಪಾಪ ಅವನಿಗೆ ಆ ಥರ ಆಗಿದ್ದು. ಈಗ ಆರಾಮಾಗಿದ್ದಾನೆ. ಅಲ್ಲಿ ಇರುವೆಗಳೆಲ್ಲ ಬಂದಿತ್ತು, ಅದ್ರ ಜೊತೆ ಆಟ ಆಡ್ತಾ ಕೂತಿದ್ದಾನೆ ಇವಾಗ. ನನಗೆ ಒಂಥರ ಬೇಜಾರಾಗೋಗಿತ್ತು, ಯಾಕಪ್ಪ ಈ ಥರ ಆಯಿತು ಇವನಿಗೆ ಅಂತ. ಸೊ ಸರಿಯಾದ ಒಟ್ಟಿನಲ್ಲಿ ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.